Praise the Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರನ್ನು ಲಕ್ಷ್ಯವಿಟ್ಟು ನೋಡಿದಾಗ, ದೇವರ ಮಾತುಗಳಿಗೆ ಲಕ್ಷ್ಯ ಕಿವಿಗೊಟ್ಟಾಗ, ಆಸಕ್ತಿ ತೋರಿಸಿದಾಗ ಯಾವ ರೀತಿಯಾಗಿ ಅವರ ಕುಟುಂಬವು ಬದಲಾಯಿತು ಎಂಬುದಾಗಿ ನಾವು ಗಮನಿಸಬಹುದಾದಂಥ ಅಂಶವಾಗಿದೆ. ದೇವರ ಪ್ರೀತಿಯನ್ನು, ದೇವರ ಒಂದು ಹೃದಯದ ಆಳವನ್ನು ನಾವು ಅರ್ಥಕೊಳ್ಬೇಕಾದ್ರೆ ಬಹಳ ಕಷ್ಟಕರವಾದಂಥ ಸಂಗತಿಯಾಗಿದೆ. ಆದರೆ ಇಲ್ಲಿರುವಂಥ ಒಂದು ಸ್ತ್ರೀ, ಆಕೆ ಥುವತೈರ ಎಂಬ ಊರಿನಲ್ಲಿ ಆಕೆ ಧೂಮ್ರ ವಸ್ತುಗಳನ್ನು ಮಾರುತ್ತಿದ್ದಂಥ ಒಬ್ಬ ಸ್ತ್ರೀಯಾಗಿದ್ದಾಳೆ. ಈಗಾಗಲೇ ಆ ಸ್ತ್ರೀ ಯಾರು ಎಂಬುದಾಗಿ ನಿಮ್ಮ ನೆನಪಿಗೆ ಬಂದಿರಬಹುದು ಪ್ರಿಯರೇ. ಆದರೆ ಆ ಸ್ತ್ರೀಯ ಬಗ್ಗೆ ನೋಡುವಾಗ ನಾವು ಲುದ್ಯಳು ಎಂಬುದಾಗಿ ಆಕೆಯ ಹೆಸರು. ಅವಳು ಭಕ್ತಿವಂತಾದಂಥ ಒಂದು ಮಹಿಳೆ ಆಗಿದ್ದಾಳೆ ಮತ್ತು ನದಿ ತೀರದಲ್ಲಿ ಪ್ರಾರ್ಥನೆ, ದೇವರ ಪ್ರಾರ್ಥನೆ ನಡೆಯುವ ಸ್ಥಳಕ್ಕೆ ಬೇರೆ ಮಹಿಳೆಯರು ಹೋದಾಗ ಅವಳು ಕೂಡ ಹೋದಳು ಎಂಬುದಾಗಿ ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯದಲ್ಲಿ 13, 14 ವಚನಗಳನ್ನು ನಾವು ಗಮನಿಸುವಾಗ ನಮಗೆ ತಿಳಿಯಪಡಿಸುವಂಥದ್ದಾಗಿದೆ. ಪೌಲನು ಮಾತನಾಡುತ್ತಿರುವಾಗ ಕರ್ತನು ಅವಳ ಹೃದಯವನ್ನು ತೆರೆದನು. ನೋಡ್ರಿ, ಆಕೆ ಉದ್ಯೋಗ, ಆಕೆಯ ವೃತ್ತಿ ಏನಂತಂದರೆ ಅವಳು ಧೂಮ್ರವರ್ಣದ ವಸ್ತ್ರಗಳನ್ನು ಮಾರುವವಳು. ಧೂಮ್ರವರ್ಣದ ವಸ್ತ್ರಗಳನ್ನು ಮಾರುವವಳಾಗಿದ್ದು ದೇವಭಕ್ತಳು ಆಗಿದ್ದಳು. ದೇವಭಕ್ತಳು ಅಲ್ಲದೆ ಪೌಲನು ಹೇಳಿದಂಥ ಮಾತುಗಳಿಗೆ ಆಕೆ ಗಮನವಿಟ್ಟು ಕೇಳುತ್ತಾ ಇದ್ದಳು. ಆಕೆಯ ಮಾತುಗಳಲ್ಲಿ ಒಂದು ವಿಚಿತ್ರವೇನಂತಂದರೆ, ಆಕೆಯ ಮಾತು ಲಕ್ಷ್ಯ ಕೊಟ್ಟಿದ್ದಕ್ಕೆ ದೇವರು ಆಕೆಯ ಹೃದಯವನ್ನು ತೆರೆದದ್ದನ್ನು ನಾವು ಗಮನಿಸಬಹುದು. ಹೃದಯವನ್ನು ತೆರೆದು ಆಕೆಯು ಮತ್ತು ಆಕೆಯ ಮನೆಯವರು ಕೂಡ ದೀಕ್ಷಾ ಸ್ನಾನ ಮಾಡಿಸ್ಕೊಂಡ ವಿಚಾರವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಕುಟುಂಬದಲ್ಲಿ ಒಬ್ಬರು ಯಾರಾದರೂ ರಕ್ಷಣೆ ಹೊಂದಿರುವುದಾದರೆ, ಕುಟುಂಬದಲ್ಲಿ ಒಬ್ಬರು ಕರ್ತನನ್ನು ಅರಿತಿರುವುದಾದರೆ, ಆಕೆಯ ಮನೆಯವರೆಲ್ಲರೂ ಕೂಡ, ಆ ಮನೆಯವರೆಲ್ಲರಿಗೂ ಕೂಡ ರಕ್ಷಣೆ ಕೊಡುವಂಥ ದೇವರಾಗಿದ್ದಾನೆ. ವಿಶೇಷವಾಗಿ ದೇವರ ವಾಕ್ಯಕ್ಕೆ ನಾವು ಗಮನ ಕೊಟ್ಟಾಗ ಅದೇ ಅಪೊಸ್ತಲರ ಕೃತ್ಯಗಳು 16ನೇ ಅಧ್ಯಾಯದಲ್ಲಿ ನಾವು ಈ ಒಂದು 12ರಿಂದ 15 ವಚನಗಳಲ್ಲಿ ನಾವು ಈಕೆಯ ಕುರಿತು ನಾವು ತಿಳಿಯಬಹುದು. ಕುಟುಂಬದಲ್ಲಿ ರಕ್ಷಣೆ, ಒಂದು ಕುಟುಂಬವು ರಕ್ಷಣೆ ಹೊಂದುವುದು ಹೇಗೆ ಅಂತಂದರೆ, 16ನೇ ಅಧ್ಯಾಯ 31ನೇ ವಚನದಲ್ಲಿ ಕೇಳುವಾಗ ಒಂದು ಪ್ರಶ್ನೆಗೆ, ಸ್ವಾಮಿಗಳೇ, ನಾನು ರಕ್ಷಣೆ ಹೊಂದುವುದಕ್ಕೆ ಏನು ಮಾಡಬೇಕೆಂದು ಕೇಳಲು ಅವರು, ಕರ್ತನಾದ ಯೇಸುವಿನ ಮೇಲೆ ನಂಬಿಕೆ ಇಡು, ಆಗ ನೀನೂ ರಕ್ಷಣೆ ಹೊಂದುವಿ, ನಿನ್ನ ಮನೆಯವರೂ ರಕ್ಷಣೆ ಹೊಂದುವರು ಎಂದು ಹೇಳಿ ಎಂಬುದಾಗಿ ನಾವು ಗಮನಿಸಬಹುದು. ಕುಟುಂಬದಲ್ಲಿ ಒಬ್ಬರು ರಕ್ಷಣೆ ಹೊಂದಿದಾಗ ಮನೆಯವರು ಕೂಡ ರಕ್ಷಣಾ ಮಾರ್ಗಕ್ಕೆ ಬರುವರೆಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ.
ಈ ರೀತಿಯಾಗಿ ಲುದ್ಯಳ ಹಾಗೆ ದೇವರ ವಾಕ್ಯಕ್ಕೆ ಕಿವಿಗೊಟ್ಟು ಹೃದಯದಲ್ಲಿ ಆಕೆ ಸ್ವೀಕರಿಸಿದ್ದನ್ನು ನಾವು ನೋಡಬಹುದು. ಆಕೆ ವಾಕ್ಯವನ್ನು ಲಕ್ಷ್ಯವಿಟ್ಟು ಕೇಳುವುದೇ ಅಲ್ಲ, ಆಕೆ ಹೃದಯವನ್ನು ತೆರೆದಳು. ಈ ಲೋಕದಲ್ಲಿ ಈ ಸಮಯದಲ್ಲಿ ನೋಡುವಾಗ ಲೋಕದಲ್ಲಿರುವಂಥ ಎಲ್ಲ ಒಂದು ಆಚಾರ ವಿಚಾರಗಳಿಗೆ, ಪದ್ಧತಿಗಳಿಗೆ, ಸಂಪ್ರದಾಯಗಳಿಗೆ ಮತ್ತು ಲೋಕದ ಆಡಂಬರ, ಈ ಆಸೆ ಆಕಾಂಕ್ಷೆಗಳಿಗೆ, ಇಹಲೋಕದ ಎಲ್ಲ ಭೋಗಗಳಿಗೋಸ್ಕರ ನಾವು ಅನೇಕವಾಗಿ ಪ್ರಯಾಸ ಪಡುವುದನ್ನು ನಾವು ನೋಡಬಹುದು. ಆದರೆ ಈ ಸ್ತ್ರೀಯಾದಳು ಲುದ್ಯಳು ತನ್ನ ಹೃದಯವನ್ನು ತೆರೆದಳು. ವಾಕ್ಯ ನೋಡುವಾಗ ಹೃದಯವು ಎಲ್ಲಕ್ಕಿಂತಲೂ ಮೋಸಕರವಾದದ್ದು, ಅದು ವಂಚನೆಗೆ, ಅದು ಗುಣವಾಗದಂಥ ರೋಗಕ್ಕೆ ಒಳಗಾಗಿದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಬಹುದು. ಆದರೆ ಕರ್ತನು ಕೇಳುವಂಥದ್ದೇನೆಂದರೆ ಆ ಹೃದಯವನ್ನು ದೇವರಿಗಾಗಿ ಅರ್ಪಿಸು ಎಂಬುದಾಗಿ ಆತನು ಅಪೇಕ್ಷೆ ಪಡುವಂಥ ದೇವರಾಗಿದ್ದಾರೆ. ಈ ಹೃದಯವು ವಾಸಿಯಾಗದ ಒಂದು ರೋಗಕ್ಕೆ ಒಳಗಾಗಿದೆ. ಆದರೆ ಯೇಸು ಕ್ರಿಸ್ತನ ಆತನಲ್ಲಿ ನೀನು ಬರುವಾಗ ಆ ಹೃದಯದ ಎಲ್ಲ ಬೇನೆಗಳನ್ನು, ವಾಸಿಯಾಗದಂಥ ಎಲ್ಲ ರೋಗಗಳನ್ನು ಆತನು ಗುಣಪಡಿಸಲಿಕ್ಕೆ ಶಕ್ತವಂತನಾಗಿದ್ದಾನೆ. ನಿನ್ನ ಹೃದಯವು ಕಳವಳಗೊಳ್ಳದೇ ಇರಲಿ ಎಂಬುದಾಗಿ ದೇವರ ವಾಕ್ಯವು ಹೇಳುತ್ತದೆ. ಅನುದಿನವೂ ನಮ್ಮ ಜೀವಿತದಲ್ಲಿ ನಾವು ಎಷ್ಟೋ ವಿಷಯಗಳಲ್ಲಿ ಚಿಂತೆಪಟ್ಟು ನಾವು ಅನೇಕ ಒಂದು ಕುಗ್ಗಿ ಹೋದಂಥ ಪರಿಸ್ಥಿತಿಗಳಲ್ಲಿರುತ್ತೇವೆ. ನಮ್ಮ ಜೀವಿತದಲ್ಲಿ ದೇವರು ಎಷ್ಟೊಂದು ಉಪಕಾರಗಳನ್ನು ಮಾಡಿದ್ದಾಗ್ಯೂ ನಾವು ಆ ಉಪಕಾರಗಳಿಗೆ ಸ್ತುತಿ ಸಲ್ಲಿಸದೆ, ನಾವು ಕೃತಜ್ಞತೆ ಸಲ್ಲಿಸದೆ, ಯಾವುದೋ ಒಂದು ರೀತಿಯಲ್ಲಿ ಆತಂಕ, ಆವೇದನೆಗಳಿಗೆ ನಾವು ಒಳಗಾಗಿ ಆ ಒಂದು ವಿಚಾರಕ್ಕಾಗಿ ನಾವು ಚಿಂತಿಸುವುದನ್ನು ನಾವು ಗಮನಿಸಬಹುದಾಗಿದೆ. ಸೈತಾನನು ತಂದು ಹಾಳು ಮಾಡುವುದೇನಂತಂದರೆ ಆ ಯೋಚನೆಗಳನ್ನು, ಕೆಟ್ಟ ಚಿಂತೆಗಳನ್ನು, ಆ ನೆಗೆಟಿವ್ ಥಾಟ್ಸ್ ತಗೊಂಬಂದು ನಮ್ಮ ಜೀವಿತದಲ್ಲಿ ಎಲ್ಲವನ್ನೂ ಕೂಡ ನಂಬಿಕೆಯನ್ನು ಹಾಳು ಮಾಡುವಂಥವನಾಗಿದ್ದಾನೆ. ಸೈತಾನನು ಹಾಳು ಮಾಡೋದಕ್ಕೂ ಕದ್ದುಕೊಳ್ಳುವುದಕ್ಕೂ ಬರುತ್ತಾನೆ ಹೊರತು ಯಾವುದಕ್ಕೂ ಬರುವುದಿಲ್ಲ ಎಂಬುದಾಗಿ ಸತ್ಯವೇದದಲ್ಲಿ ನಾವು ಯೋಹಾನ್ ಸುವಾರ್ತೆ ನಾವು 10ನೇ ಅಧ್ಯಾಯದಲ್ಲಿ ಗಮನಿಸಬಹುದು. ಪ್ರಿಯ ಮಿತ್ರನೇ, ಲುದ್ಯಳು ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಟ್ಟಳು, ಆಕೆಯ ಹೃದಯವನ್ನು ತೆರೆದಳು. ಈ ಸಮಯದಲ್ಲಿ ನಿನ್ನ ಒಂದು ಕುಟುಂಬವು ರಕ್ಷಣೆ ಹೊಂದಬೇಕಾದರೆ ಮೊದಲು ನೀನು ದೇವರ ವಾಕ್ಯವನ್ನು ಕಿವಿಗೊಡಬೇಕು, ದೇವರ ವಾಕ್ಯವನ್ನು ನೀನು ಕೇಳಬೇಕು, ನಿನ್ನ ಹೃದಯವನ್ನು ಕರ್ತನಿಗಾಗಿ ತೆರೆದಿಡಬೇಕು. ನಿನ್ನ ಹೃದಯವನ್ನು ಕರ್ತನು ತೆರೆಯುವಾಗ ನಿನ್ನ ಕುಟುಂಬದಲ್ಲಿ ಆತನು ಪ್ರವೇಶಿಸುವಂಥ ದೇವರಾಗಿದ್ದಾನೆ. ಎಷ್ಟೋ ಕುಟುಂಬಗಳಲ್ಲಿ ಪ್ರಾರ್ಥನೆಗೆ ಒಂದು ಸಮಯವನ್ನು ಕೊಡದೆ, ಪ್ರಾರ್ಥನೆಗಾಗಿ ತಮ್ಮ ಒಂದು ಕುಟುಂಬಗಳನ್ನು ತೆರೆಯದೆ, ಈ ಲೋಕದ ಆಚಾರ ವಿಚಾರಗಳಿಗಾಗಿ ಹುರುಳು ಮಾತು, ಲೌಕಿಕವಾದಂಥ ಒಂದು ಎಲ್ಲ ಸಮಯಗಳಿಗೆ ನಾವು ಅವಕಾಶ ಕೊಡುವುದನ್ನು ನಾವು ಗಮನಿಸಬಹುದಾಗಿದೆ. ಆದರೆ ಈ ವಾಕ್ಯವನ್ನು, ಸಂದೇಶವನ್ನು ಕೇಳುತ್ತಾ ಇರುವಂಥ ಪ್ರಿಯ ಸಹೋದರಿ ಸಹೋದರನೇ, ದೇವರು ನಿನ್ನೊಟ್ಟಿಗೆ ಮಾತನಾಡುವಾಗ ನೀನು ಆ ಮಾತುಗಳನ್ನು ಲಕ್ಷ್ಯಕ್ಕೆ ತಂದುಕೋ. ಒಂದು ವೇಳೆ ನೀನು ಈ ಲೋಕದಲ್ಲಿ ಆಡಂಬರದಲ್ಲಿ ನೀನು ಒಂದು ಉತ್ಸುಕತೆಯಲ್ಲಿ ಒಂದು ವೇಳೆ ಜೀವಿಸುವುದಾದರೆ ನೀನು ಈ ದಿನವೇ ಕರ್ತನ ವಾಕ್ಯಕ್ಕೆ ನೀನು ಕಿವಿಗೊಡು. ಯೇಸು ಕ್ರಿಸ್ತನ ನಿನ್ನ ಹೃದಯದಲ್ಲಿ ಬರುವಾಗ ಆತನು ಸಮಾಧಾನ ಶಾಂತಿಯನ್ನು ಕೊಡುವಂಥ ದೇವರಾಗಿದ್ದಾನೆ. ನಿನ್ನ ಹೃದಯವನ್ನು ಮಾರ್ಪಡಿಸಲು ಶಕ್ತನಾಗಿದ್ದಾನೆ. ನಿನ್ನ ಹೃದಯವನ್ನು ಸಂಪೂರ್ಣ ತನ್ನ ಗಾಯಗಳಿಂದ ತನ್ನ ರಕ್ತದಿಂದ ಪವಿತ್ರಗೊಳಿಸಿ ನಿನ್ನ ಜೀವಿತವನ್ನು ಸಂಪೂರ್ಣವಾಗಿ ಆತನು ಬದಲಾವಣೆ ಮಾಡತಕ್ಕಂಥ ಕರ್ತನಾಗಿದ್ದಾನೆ. ಈ ಪ್ರಿಯ ಕರ್ತನ ನಿನ್ನ ಶಿಲುಬೆಯ ಆತನ ಶಿಲುಬೆಯ ಒಂದು ಗಾಯಗಳಿಂದ ನಿನ್ನ ಗಾಯಗಳನ್ನು ಕಟ್ಟುವಂಥ ದೇವರಾಗಿದ್ದಾನೆ. ಅನೇಕ ಚಿಂತೆಯಲ್ಲಿ ನೀನು ಕುಂದಿ ಹೋಗಿದ್ದೀಯೋ, ಅನೇಕ ಭವಿಷ್ಯತ್ತಿನ ಭಯದಲ್ಲಿ ನೀನು ಚಿಂತೆಯಲ್ಲಿ ಮುಳುಗಿದ್ದೀಯೋ, ಪ್ರಿಯ ಸಹೋದರಿ, ಯಾವುದಕ್ಕಾಗಿ ನಿನ್ನ ಚಿಂತೆ? ಯಾವ ರೋಗ ನಿನ್ನನ್ನು ಪೀಡಿಸುತ್ತಾ ಇದೆ? ಈ ಲೋಕದಲ್ಲಿ ಯಾವ ಒಂದು ನಿನ್ನನ್ನು ಒಂದು ಅತಿಯಾದಂಥ ಒಂದು ಸಮಯದಲ್ಲಿ ನಿನ್ನನ್ನು ಸೈತಾನು ತೆಗೆದುಕೊಂಡು ಹೋಗುತ್ತಾ ಇದ್ದಾನೆ. ಸಿನಿಮಾ ನೋಡೋದರಲ್ಲಿಯ, ಇನ್ಸ್ಟಾಗ್ರಾಮ್ ನೋಡೋದರಲ್ಲಿಯ, ಅಶ್ಲೀಲವಾದ ಚಿತ್ರಗಳನ್ನು ಗಮನಿಸಿ ಲೋಕದಲ್ಲಿ ಎಷ್ಟೋ ಮಂದಿ ಸಂತೋಷ ಪಡುತ್ತಾ ಇದ್ದಾರೆ. ಪ್ರಿಯ ಮಿತ್ರನೇ, ನಿನ್ನ ಒಂದು ವಾಟ್ಸಪ್, ನಿನ್ನ ಒಂದು ಮೊಬೈಲು ಯಾವುದಕ್ಕಾಗಿ ನೀನು ಯೂಸ್ ಮಾಡ್ತಾ ಇದ್ದೀಯಾ? ದೇವರ ವಾಕ್ಯವನ್ನು ಹಿಂದೆ ನೀನು ನಿನ್ನ ವಾಕ್ಯವು, ಮೊಬೈಲ್, ನಿನ್ನ TV ಯಾವ ಒಂದು ಸಮಯಕ್ಕಾಗಿ ನೀನು ಆ ಒಂದು ಮೊಬೈಲನ್ನು ಉಪಯೋಗಿಸುತ್ತಾ ಇದ್ದೀಯಾ? ಪ್ರಿಯ ಮಿತ್ರನೇ, ಹಿಂದೆಯೇ ಆತನನ್ನು ಸ್ವೀಕರಿಸು. ನಿನ್ನ ಭಾರವಾದ ಎಲ್ಲ ಪಾಪ ಭಾರವನ್ನು ತೆಗೆದಿಟ್ಟು ಯೇಸುವಿನ ಮೇಲೆ ದೃಷ್ಟಿ ಇಟ್ಟು, ಸುಲಭವಾಗಿ ಹತ್ತಿಕೊಳ್ಳುವ ಈ ಪಾಪವನ್ನು ತೆಗೆದಿಟ್ಟು ಆತನನ್ನೇ ದೃಷ್ಟಿಸು. ಸ್ಥಿರಚಿತ್ತವಾದ ಓಟವನ್ನು ನೀನು ಓಡಲಿಕ್ಕೆ ಪ್ರಯಾಸ ಪಡು. ಒಂದೇ ಓಟವು ಅದು ಯೇಸು ಕ್ರಿಸ್ತನ ಗುರಿಯ ಕಡೆಗೆ ನೀನು ಓಡು. ಈ ಲೋಕದ ಮಾಲಿನ್ಯವನ್ನು ಎಲ್ಲವನ್ನು ತೆಗೆದಿಟ್ಟು ಕ್ರಿಸ್ತನ ಬರೋಣಕ್ಕಾಗಿ ಕ್ರಿಸ್ತನ ಅತಿಶಯವಾದಂಥ ಆ ಪ್ರೀತಿಯನ್ನು, ಆ ಕಲ್ವಾರಿಯ ಪ್ರೀತಿಯನ್ನು, ಶಿಲುಬೆಯ ಪ್ರೀತಿಯನ್ನು ನಿನ್ನ ಹೃದಯದಲ್ಲಿ ಸ್ವೀಕರಿಸು. ಲುದ್ಯಳು ತನ್ನ ಹೃದಯವನ್ನು ತೆರೆದುಕೊಂಡ ಹಾಗೆ ಯೇಸು ಕ್ರಿಸ್ತನಿಗಾಗಿ ನಿನ್ನ ಹೃದಯವನ್ನು ತೆರೆದುಕೊಡು. ನಿನ್ನ ಭಾರವಾದಂಥ ಎಲ್ಲ ಪಾಪಗಳಿಂದ, ನಿನ್ನ ಘೋರವಾದಂಥ ಎಲ್ಲ ದ್ರೋಹಗಳಿಂದ ಯಾರು ನನ್ನನ್ನು ಕ್ಷಮಿಸುವರು ಎಂಬುದಾಗಿ ನೀನು ಕೇಳುತ್ತಾ ಇದ್ದೀಯಾ? ಯಾರು ಈ ಪಾಪಗಳನ್ನು ಹೊತ್ತುಕೊಳ್ಳುವರು? ಈ ಮರಣದಿಂದ ಯಾರು ನನ್ನನ್ನು ಬಿಡಿಸುವರು ಎಂಬುದಾಗಿ ನೀನು ಒಂದು ವೇಳೆ ಈ ಸಮಯದಲ್ಲಿ ಕುಂಗಿ ಹೋಗಿರಬಹುದು. ಕುಗ್ಗಿ ಹೋಗಬೇಡ, ನಿನ್ನ ಮನಸ್ಸು ಕುಂದಿ ಹೋಗುವುದು ಬೇಡ. ಪ್ರಿಯ ಮಿತ್ರನೇ, ದೇವರ ಕಡೆಗೆ, ದೇವರ ಶಬ್ದಕ್ಕೆ ನೀನು ಕಿವಿಗೊಡು. ಆತನ ಮಾರ್ಗದಲ್ಲಿ ನೀನು ಜೀವಿಸು. ನಿನ್ನ ಕುಟುಂಬವು ನಿನ್ನ ಒಂದು ಮಾರ್ಗದಲ್ಲಿ ಬರಬೇಕಾದಂದರೆ ಯೇಸು ಕ್ರಿಸ್ತನೇ ಕಾರಣ. ಆತನ ಆದಿಸಂಭೂತನು, ಪ್ರತಿ ಪಾಪಿಯನ್ನು ರಕ್ಷಿಸುವಂಥ ದೇವರು ಆ ಕರ್ತನಾಗಿದ್ದಾನೆ.
ಈಗಲೇ ಆತನನ್ನು ಸ್ವೀಕರಿಸಿ ಆತನಲ್ಲಿ ನೀನು ಜೀವಿಸು. ಆತನಿಗಾಗಿ ನಿನ್ನ ಹೃದಯವನ್ನು ಕಾತರದಿಂದ ಕಾದಿರು. ಬಾಯಾರಿದ ಜಿಂಕೆ ನೀರಿನ ತೊರೆಗಳ ಬಳಿ ಹೇಗೋ ಹಾಗೆ ನನ್ನ ಮನವು ನಿನಗಾಗಿ ಹಾತೊರೆಯುತ್ತದೆಂಬುದಾಗಿ ದಾವೀದನು ಹೇಳುವಂಥ ರೀತಿಯಲ್ಲಿ ಕರ್ತನಿಗಾಗಿ ನೀನು ಹಾತೊರೆದು ನೀನು ಓಡು. ನಿನ್ನ ಒಂದು ಗಮ್ಯಸ್ಥಾನವು ನೀನು ದೇವರ ಕಡೆಗೆ ನೀನು ತಿರುಗಿಸು. ದೇವರು ನಿನ್ನ ಕುಟುಂಬವನ್ನು ಆಶೀರ್ವದಿಸಲಿ. Praise the Lord.